ಹ್ಞೂ, ಹೇಳ್ರಿ.
ನಾನು
ನೀವು ಮಾತಾಡ್ರಿ. ಕಂಪ್ನಿಯವರು ಎಷ್ಟು ಎಕರೆ ಹಾಕಂತೇಳಿ ನಿಮಗೆ ಬೀಜ ಕೊಟ್ಟಾರ ರೀ?
ಕಂಪ್ನಿಯವರು ಬೀಜ ಕೊಟ್ಟಾರಲ್ರಿ, ಅವರು ಬೀಜ ಕೊಟ್ಟಿದ್ದು ಫೇಲ್ ಆಗಿಬಿಟ್ಟವ್ರಿ. ಫೇಲಾಗಿ ಯಾವುದು ಅದು ಹೊಲ ಎಕರೆ ಎಷ್ಟೋ ಬರಲಿ ತೊಗೊಂತೀವಿ ಅಂತ ಹೇಳಿದ್ರು. ಈ ಲಾಸ್ಟಿಗೆ ಬಂದು ಅವರು ಬೀಜ ಫೇಲ್ ನಾವು 2 ಕ್ವಿಂಟಲ ತೊಗೊಂತೀವಿ ಅಂತ ಅಂದ್ರೆ ನಮ್ಗೆ ಅದು 2 ಕ್ವಿಂಟಲ್ ತೊಗೊಂಡ್ರೆ ಉಪಯೋಗ ಇಲ್ಲ. ಮತ್ತು ಬಂದು ಬೀಜ ಫೇಲ್ ಆಗ್ಯಾವಂತ ತಾವೂ ಹೇಳಿದರು. ಹೇಳಿಂದ ಫೋನ್ ಹಚ್ಚಿದ್ರೆ ಅವ್ರು ಫೋನೂ ರಿಸೀವ್ ಮಾಡವಲ್ರಿ, ಮತ್ತು ಅವರು ಹೊಳ್ಳಿ ನೋಡವಲ್ರು. ಮತ್ತು ನಮ್ಮ ರೈತರ ಗತಿ ಹೆಂಗೆ? ಅದಕ್ಕೆ ಈಗ ಕುರಿ ಬಿಟ್ಟು ಆ ಕುರಿಯರಿಗೆ ಕೊಟ್ಟು ಬಿಟ್ಟಿದ್ರೆ ನಾಳೆಗೆ ಆ ರೂಟ್ರ್ ಹೊಡೆದು ಮತ್ತೊಂದು ಬೀಜ ಏನಾರ ನಾವು ತಯಾರು ಮಾಡ್ತೇವೆ. ಮತ್ತು ಇದಕ್ಕೆ ಮುಂದೆ ಪರಿಹಾರ ಹೆಂಗೆ ರೀ?
ಹಿರಿಯರ್, ಅದು ಕಂಪ್ನಿ ಯಾವ್ದು ರೀ?
ಅಮರ BT ಅಂತ ನೋಡ್ರಿ ಅದು ಕಂಪ್ನಿಗೆ.
ಹಾಂ ಹಾಂ.
ಅವರು ಫೋನ್ ಹಚ್ಚಿದ್ರೆ ಒಟ್ಟು ರಿಸೀವ್ ಮಾಡವಲ್ರು.
ಹ್ಞೂ.
ಚುಣ್ಯಕ್ಕೆ ಬಂದು ಬೀಜ ಫೇಲ್ ಆದ ಕೂಡ ಹೊಳ್ಳಿ ನೋಡಿಲ್ಲ.
ಹಾಗಾಗಿ ನಿಮ್ಗೆ ಸಮಸ್ಯೆ ಆಕ್ಯಾಸಿ.
ಹಂಗಾಗಿ ಸಮಸ್ಯೆ ಆಗಿಬಿಟ್ಟತ್ ನೋಡಿರಿ ನಮಗೆ.
ಹ್ಞೂ ಹ್ಞೂ.
ಮುಂದೆ ಹೆಂಗೆ?
ಒಟ್ಟು ಒಳ್ಳೆ ಸ್ಪಂದನೆ ಮಾಡ್ತಾ ಇಲ್ಲ ಅವ್ರ ಕಂಪ್ನಿಯವ್ರು ನಿಮಗೆ.
ಇಲ್ಲ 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 ರೀ, ಕೇರ್ ಮಾಡಿಲ್ಲ ನಮಗೆ ಒಟ್ಟು.
ಹ್ಞೂ ಹ್ಞೂ.
ಹಿಂಗಾದ ಕೂಡ ಕಲಾಸ ಒಳ್ಳೆ ಬಂದಿಲ್ಲ ಅವರು. ಫೋನ್ ಹಚ್ಚಿದ್ರೆ ಫೋನ್ ಎತ್ತ.
ನಿಮ್ಗೆ ಖರ್ಚು ಖರ್ಚು ಎಷ್ಟು ಬಂದೈತೆ ರೀ? ಗೊಬ್ಬರ ಪಬ್ಬರ ಎಲ್ಲ ನೀವು ಹಾಕಿರಿ?
ಹಾಂ, ಗೊಬ್ಬರ ಪಬ್ಬರ ಎಲ್ಲ ನಾವು ಹಾಕಿದ್ವಿ.
ಹಾಂ ಹಾಂ.
ಹ್ಞೂ, ಎಲ್ಲ ಗಳೆವು ಎಲ್ಲ ಭಾಳ ಖರ್ಚು ಮಾಡಿರಿ. ಬೀಜ ಒಂದು ಅವ್ರು ಕೊಟ್ಟಾರ,
ಹ್ಞೂ ಹ್ಞೂ. ಆ ಬೀಜ.
ಇದೇನು ಕೊಟ್ಟಿಲ್ಲ.
ಹ್ಞೂ. ಕಂಪ್ನಿ ಯಾವ್ದು ಅಂದ್ರಲ್ಲ?
ಅಮರ ಭೇಟಿ.
ಹಾಂ ಹಾಂ. ಈ ಕಂಪ್ನಿಯವ್ರು ಬಂದು ಕೊಟ್ಟಾರ ನಿಮಗೆ.
ಈ ಕಂಪ್ನಿಯವ್ರು ಬಂದು ನಮ್ಗೆ ಕೊಟ್ಟೋಗ್ಯಾರ.
ನೀವು ಹತ್ತಿ ಪ್ಲಾಟ್ಗೆ ಯಾಕೆ ಈ ಥರ ಕುರಿ ಬಿಟ್ಟಿರಿ, ಆಡುಗಳನ್ನು ಬಿಟ್ಟಿದ್ದೀರ?
ಅವು ಆ ಕಂಪ್ನಿ ಬೀಜ ಸರಿ ಕೊಟ್ಟಿಲ್ಲ ರೀ ಅವು. ಒಟ್ಟು ಬೀಜ ಸರಿ ಇಲ್ಲ ಅವು, ಲಾಸ್ ಆಗಿಬಿಟ್ಟವೆ ಈಗ ಅವು. ಮತ್ತು ಹೊಳ್ಳಿ ಕಂಪ್ನಿಯವರು ಅವು ಸರಿ ಇಲ್ಲಪ್ಪ ಅಂತ ಹೇಳ್ಬಿಟ್ಟಾರೆ.
ಹ್ಞೂ ಹ್ಞೂ
ಅದ್ರ ಸಂಬಂಧ ಮತ್ತು ಈಗ ನಾವು ಪೀಕ್ ಬೈಲ್ದು ಈಗೆಲ್ಲ ರೈತರು ನಮ್ಗೆ ಭಾಳ ತ್ರಾಸು ಆಗ್ಬಿಟ್ಟೈತೆ ರೀ. ಈಗ ಕುರಿ ಮೇಯ್ಸಕ್ಕೆ ಕೊಟ್ಬಿಟ್ಟಿವಿ ನೋಡಿರಿ.
ಬೀಜ ಏನು ಕಳಪೆ ಅದಾವೇನು ರೀ?
ಅವು ಏನು ಹೆಂಗೈತೆ ಕಂಪ್ನಿಯರಿಗೆ ಗೊತ್ತು ರೀ, ಬೀಜ ಸರಿ ಇಲ್ಲ ರೀ ಅವು.
ಅವರು ಒಂದು ಎಕರೆಗೆ ಎಷ್ಟು ಕ್ವಿಂಟಲ್ ತಗೊಂಡ್ ಅಂತ ಹೇಳಿದ್ರು?
ಏ, ಅವು ಎಷ್ಟು ಆಗುತ್ತೆ ಅಷ್ಟು ತೊಗೊಂತೀವಿ ಅಂತ ಹೇಳಿದ್ರಿ.
ಹಾಂ, ಈ ಸದ್ಯ
ಈ ಕಡೆ ಲಾಟಿಗೆ 2 ಕ್ವಿಂಟಲ್ ತೊಗೊಂತೀವಿ, ಉಳ್ದು ತೊಗೊಳಂಗಿಲ್ಲ ಅಂದ್ರು ರೀ.
ಹ್ಞೂ ಹ್ಞೂ ಹಂಗಾಗಿ ನೀವು
ನಾವು ಹಂಗಾಗಿ ಮತ್ತು ಲುಕ್ಸಾನ್ ಆಗುತ್ತೆ ಈಗ ಅಂತೇಳಿ ನಾವು ಈಗ ಕುರಿಯರಿಗೆ ಕೊಟ್ಬಿಟ್ವಿ.
ಹೌದನ್ರಿ?
ಹೌದು ರೀ.
ಈಗೇನು ಇದನ್ನು ಈಗ ಮುಂದೆ ಏನು ಇದು ಭಾಳ ಲಾಸ್ ಆಗೈತೇನು ರೀ ನಿಮ್ಗೆ?
ಇದು ಭಾಳ ಲಾಸ್ ಆಗೈತೆ ರೀ ನಮ್ಗೆ. ಏನರ ಪರಿಹಾರ ಬೇಕು ರೀ.
ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕು ನಮ್ಮ ಸೋಮಲಾಪುರ ಗ್ರಾಮದಲ್ಲಿ ಹತ್ತಿ ಪ್ಲಾಟ್ ರೈತರಿಗೆ ಅಮರಬೇಟಿ ಅನ್ನೋರು ಕಂಪ್ನಿಯವರು ಒಂದು ಬೀಜವನ್ನು ರೈತರಿಗೆ ಕೊಟ್ಟೋಗಿರುತ್ತಾರೆ. ಬೀಜವನ್ನು ಎಲ್ಲ ಹೊಲದಲ್ಲಿ ಬಿತ್ತಿ ಕಾಸಿ ಎಲ್ಲ ಖರ್ಚುಗಳನ್ನು ಮಾಡಿದ್ದಾರೆ. ಆ ಬೀಜ ಕೂಡ ಅಮರಬೇಟಿ ಬೀಜ ಫೇಲಾಗಿ ಇವಾಗ ರೈತರು ಕೂಡ ಅವರು ಫೋನ್ ಮಾಡಿದರೆ ರಿಸೀವ್ ಮಾಡ್ತಾ ಇಲ್ಲ. ಒಂದು ಕ್ವಿಂಟಲ್, ಒಂದು ಎಕರೆಗೆ 2 ಕ್ವಿಂಟಲ್ ತಗೊಂಡಂತ ಹೇಳಿದರು. ಅದನ್ನು ಕೂಡ ಈಗ ಅವರು ತಗೊಳ್ತಾ ಇಲ್ಲ. ಆ ಥರ ಒಂದು ರೈತರಿಗೆ ಭಾಳ ಸಮಸ್ಯೆ ಮಾಡಿದ್ದಾರೆ ಇವರು ಅಮರ ಬೇಟಿ ಕಂಪ್ನಿಯವರು. ರೈತರಿಗೆ ಭಾಳ ಸಮಸ್ಯೆ ಆದ ಕಾರಣ ನಮ್ಮ ಸೋಮಲಾಪುರ ಗ್ರಾಮದಲ್ಲಿ ಇಂದು ರೈತರನ್ನು ಅದನ್ನು ಕುರಿ ಮೇರಿಗೆ ಮೇಯ್ಸೋದಕ್ಕೆ ಕೊಟ್ಟು ಕಾಸಿ ನಾಳೆ ರೂಟ್ರ್ ಕೂಡ ಹೊಡೆದು ಈಗ ಮುಂದಿನ ಬೆಳೆ ಬಿತ್ತೋದಕ್ಕೆ ಕೂಡ ರೆಡಿಯಾಗಿದ್ದಾರೆ. ಈ ಥರ ಕಳಪೆ ಬೀಜವನ್ನು ಕೊಟ್ಟಿರ್ತಕ್ಕಂಥ ಅಮರಬೇಟಿ ಕಂಪ್ನಿಯವರಿಗೆ ಫೋನ್ ಕೂಡ ರಿಸೀವ್ ಮಾಡ್ತಾ ಇಲ್ಲ, ಸ್ಪಂದನೆಯೂ ಕೊಡ್ತಾ ಇಲ್ಲ ರೈತರಿಗೆ. ದಯವಿಟ್ಟು ಇದನ್ನು ಗಮನಹರಿಸಿ ಈ ರೈತರಿಗೆ ಒಂದು ಸಹಾಯ ಮಾಡಬೇಕಂತಂದು ನಾವು ವಿನಂತಿ ಮಾಡಿಕೊಳ್ಳುತ್ತೇವೆ.